ಆತ್ಮೀಯ ವೀಕ್ಷಕ ಬಂಧುಗಳೇ, ಎಲ್ಲ ನಮಸ್ಕಾರ. ಈ ದಿನದ ಎಪಿಸೋಡ್ಗೆ ನಮ್ಮ ಚಾನಲ್ಗೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಆತ್ಮೀಯ ವೀಕ್ಷಕ ಬಂಧುಗಳೇ, ಈ ದಿನ ನನ್ನ ಸುಂದರವಾಗಿರ್ತಕ್ಕಂಥ ಒಂದು ಕನ್ನಡ ಅದ್ಭುತ ಚಲನಚಿತ್ರ ಜೋಡಿ ಹಕ್ಕಿ ಚಿತ್ರದ ಒಂದು ಅಮೋಘವಾದ ಗೀತೆಯನ್ನು ಗಾಯನ ಮತ್ತು ವಾದನವನ್ನು ಪ್ರಸ್ತುತಿ ಮಾಡ್ತೀನಿ. ರಾಗದ ಬಗ್ಗೆ ಮತ್ತೆ ಹಾಡಿನ ಬಗ್ಗೆ ಪರಿಚಯ ಮಾಡೋ ಮೊದಲು ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬರ್ ಕೂಡಲೇ ಸಬ್ಸ್ಕ್ರೈಬರ್ ಗೊತ್ತಿದ್ರೆ ಕಾರ್ಯದಂತ ಕಾಮೆಂಟ್, ಶೇರ್, ಲೈಕ್ ಇಡಿ. ಆತ್ಮೀಯ ವೀಕ್ಷಕ ಬಂಧುಗಳೇ, ಚಿತ್ರ ಜೋಡಿ ಹಕ್ಕಿ ತಾವೆಲ್ಲ ನೋಡಿದ್ದೀರಿ. 1997ರ ಇಸ್ವಿಯಲ್ಲಿ ತೆರೆ ಕಂಡಂಥ ಕನ್ನಡದ ಅಮೋಘವಾದಂಥ ಕನ್ನಡದ ಸೂಪರ್ ಹಿಟ್ ಚಲನಚಿತ್ರ. Doctor Shivaraj Kumar sir, Vijayalakshmi madam, Charulata madam ಮುಂತಾದವರು ಅಭಿನಯ ಮಾಡಿದ್ದಾರೆ. 2 ಬಾರಿ ರಾಜ್ಯ ಪ್ರಶಸ್ತಿ ಪಡೆದಿದೆ. ಇದರಲ್ಲಿ ಒಂದು ಅಮೋಘ ಎಲ್ಲ ಹಾಡುಗಳು ಚೆನ್ನಾಗಿ. ಅದರಲ್ಲಿ ನಾನು ಪ್ರೆಸೆಂಟ್ ಮಾಡ್ತಾ ಇರೋದು ಜೋಡಿ ಹಕ್ಕಿಲಿ ಲಾಲಿ ಸುವ್ವಾಲಿ ಹಾಡಿಲ್ಲ ಲಾಲಿ. ಸಾಹಿತ್ಯ ಮತ್ತು ಸಂಗೀತ ವಿ ಮನೋಹರ್ ಸರ್, ಮತ್ತು ಗಾಯನ ಎಲ್.ಎನ್. ಶಾಸ್ತ್ರಿ ಸರ್, ಇದರ ನಿರ್ದೇಶನ D Rajendra Babu sir. L N. Shastri sir ಅಮೋಘವಾಗಿ ಇದನ್ನು ಹಾಡಿದ್ದಾರೆ. ಇದು ಯಾವ ರಾಗದಲ್ಲಿದೆ ಅಂದರೆ 16ನೇ ಮೇಳಕರ್ತವಾಗಿರ್ತಕ್ಕಂಥ ರಾಗಾಂಗ ರಾಗ, ಸಂಪೂರ್ಣ ರಾಗ ಚಕ್ರವಾಕ ಎಂಬ ರಾಗದಲ್ಲಿ ರಾಗ ಸಂಯೋಜನೆಗೊಂಡಿದೆ. ಅದರ ಬಗ್ಗೆ ಹಲವಾರು ಬಾರಿ ಹೇಳಿದ್ದೀನಿ, ಮತ್ತೊಮ್ಮೆ ಹೇಳ್ತೀನಿ. ಸಿ ಶಾರ್ಪ್ ಕಪ್ಪೊಂದಲ್ಲಿ ನುಡಿಸ, ನಾನು ಸಿ ಎಲ್ ನುಡಿಸಲ್ಲ. ಸಿ ಅಂದರೆ ಇದು ಬಿಳಿ ಮನ, ಸಿ ಶಾರ್ಪ್ ಅಂದರೆ ಕಪ್ಪೊಂದು, ಇದನ್ನು ಕಪ್ಪೊಂದು ಅಂತಾರೆ, ಇದನ್ನು ಸಿ ಶಾರ್ಪ್ ಅಂತಾರೆ. ವೆಸ್ಟರ್ನ್ ನೋಟ್ಸಲ್ಲಿ ಸಿ ಶಾರ್ಪ್ ಸಾಯಿಂದ ಸಾವರೆಗೆ ಈ ಆ್ಯಕ್ಟನಲ್ಲಿ ನುಡಿಸ್ತೀನಿ. ಇದರಲ್ಲಿ ಸ್ಕೇಲ್ ತೋರಿಸ್ತೀನಿ. ಚಕ್ರವಾಕ ಸ್ಕೇಲ, 16ನೇ ಮೇಳಕರ್ತ, ರಾಗಾಂಗ ರಾಗ, ಸಂಪೂರ್ಣ ರಾಗ. ನೋಡಿ, ಸಿ ಶಾರ್ಪ್ ಕಪ್ಪೊಂದರಿಂದ ಸ್ಕೇಲು ಸರಿ ಗ ಮ ಪ ದ ನಿ ಸ ಸಾ ನಿ ದ ಪ ಮ ಗ ರೇ ಸ. ಷಡ್ಜ, ಶುದ್ಧ ರಿಷಭ, ಅಂತರ್ಗಾಂಧಾರ, ಶುದ್ಧ ಮಧ್ಯಮ, ಪಂಚಮ, ಚತುರ್ದೈವತ, ಕೈಶಿಕಿ ನಿಷಾದ, ತಾರಾ ಸರ್ಜ. ಇದು ಆರೋಹಣ ಕ್ರಮ. ಅವರೋಹಣ ಕ್ರಮದಲ್ಲಿ ತಾರಾ ಸರ್ಜ, ಕೈಶಿಕಿ ನಿಷಾದ, ಚತುರ್ದೈವತ, ಪಂಚಮ, ಶುದ್ಧ ಮಧ್ಯಮ, ಅಂತರ್ಗಾಂಧಾರ, ಶುದ್ಧ ರಿಷಭ, ಆಧಾರ ಸರ್ಜ. ರಿ ಒನ್, ಗಾತ್ರಿ, ಮಾ ಒನ್, ಪ the to, ನಿ ಟು, ತಾರಾ ಸರ್ಜ. ಮಾಮೂಲಿ ಅದೇ ರೀತಿ ತಾರಾ ಸರ್ಜ ಅಂದರೆ ಇದು ನೀ ಟು, the to, ಪಂಚಮ, ಮಾ ಒನ್, ಗಾತ್ರಿ ಅಂದರೆ ಅಂತರ್ಗಾಂಧಾರ, ಶುದ್ಧ ರಿಷಭ ಅಂದರೆ ರಿ ಒನ್, ಆಧಾರ ಸರ್ಜ. ಇದು ಸಿ ಶಾರ್ಪಲ್ಲಿ ನಾನು ಹೇಳ್ತಿರೋದು, ಸಿ ಎಲ್ ಅಲ್ಲ. ಸಿ ಎಲ್ ಆದರೆ ಇಲ್ಲಿ ವ್ಯತ್ಯಾಸ ಆಗುತ್ತೆ. ಸಿ ಶಾರ್ಪ್ ಕಪ್ಪೊಂದು, ಇದು ಚಕ್ರವಾಕ ರಾಗ. ಹಾಡನ್ನು ಪ್ರಾರಂಭಿಸೋಣ.
ಲಾಲಿ ಸುವ್ವಾಲಿ ಹಾಡೆಲ್ಲ ಲಾಲಿ, ನನ್ನ ಚಲುವಿಗೆ ಸೊಗಸಾದ ಲಾಲಿ, ಮನಕೆ ಮುಗಿಲಿನ ರಾಜಕುಮಾರಿ, ಕನಸಾಗೆ ಬರುವೆ ನಾ ಕೇಳೆ ಚಿಂಗಾರಿ. ಲಾಲಿ ಸುವ್ವಾಲಿ ಹಾಡೆಲ್ಲ ಲಾಲಿ, ನನ್ನ ಚೆಲುವಿಗೆ ಸೊಗಸಾದ ಲಾಲಿ. ಒಂದು ಮಾತಾಡುವ ಕಂಡೆ ನಾನು, ಬಾಡದಂತ ಪ್ರೀತಿಯ ಹೂವು ನೀನು, ನಿನ್ನ ಮನಸ್ಸಾಗೆ ಎಲ್ಲ ಬರಿಜೇನು, ಇನ್ನು ಇದಕ್ಕಿನ್ನ ದೊಡ್ಡದಲ್ಲ ಏನೋ, ನನ್ನ ಬಾಳ ಸಂತೋಷವೆಲ್ಲ ನೀನೇ, ನನ್ನ ಹಾಡು ಸಂಗೀತವೆಲ್ಲ ನೀನೇ, ನನ್ನುಸಿರ ಪ್ರಾಣ ಬದುಕು ಎಲ್ಲ ನೀನಮ್ಮ, ನನ್ನಾಸೆ ಕನಸ ಉಳಿಸೋ ಜೀವ ನೀನಮ್ಮ. ಕುದುರೆಯ ದೇವಿ ಹಾಡ್ಯಾಳೆ ಲಾಲಿ, ಹಾಯಾಗಿ ಮಲಗೆ ಜೋಗುಳ ಕೇಳಿ.
ಯಾವ ಜನುಮದ ಬಂಧ ನಮ್ಮ ಜೋಡಿ, ನಾನು ನಿನ್ನ ನೀ ನನ್ನ ಜೀವನಾಡಿ, ಮೇಲೆ ಮುಕ್ಕೋಟಿ ದೈವ ಒಮ್ಮೆ ನೋಡಿ, ತುಂಬು ಹಾರೈಸುವರು ಶುಭ ಹಾಡಿ, ಕಣ್ಣ ಮುಂದೆ ಸೌಭಾಗ್ಯ ಅಂದ್ರೆ ನೀನೇ, ಪ್ರೀತಿ ಧಾರೆ ದೇವತೆ ನಂಗೆ ನೀನೇ, ಕೊನೆವರೆಗೂ ಉಳಿಯೋ ಆಸ್ತಿ ಪ್ರೀತಿ ಒಂದೇನೆ, ಅದನೆಂದು ಕಾಯಬೇಕು ನಿತ್ಯ ಹಿಂಗೇನೆ. ಲಾಲಿ ಸುವ್ವಾಲಿ ಹಾಡೆಲ್ಲ ಲಾಲಿ, ನನ್ನ ಚಲುವಿಗೆ ಸೊಗಸಾದ ಲಾಲಿ, ಮನಕ್ಕೆ ಮುಗಿಲೇನ ರಾಜಕುಮಾರಿ, ಕನಸಗೆ ಬರುವೇನಾ ಕೇಳೆ ಚೆಂಗಾರಿ. ಲಾಲಿ ಸುವ್ವಾಲಿ ಹಾಡೆಲ್ಲ ಲಾಲಿ, ನನ್ನ ಚಲುವಿಗೆ ಸೊಗಸಾದ ಲಾಲಿ. ಆತ್ಮೀಯ ವೀಕ್ಷಕ ಬಂಧುಗಳೇ, ತುಂಬ ಸುಮಧುರವಾದಂಥ ಗೀತೆ, ಬಹಳ ಸರಳವಾಗಿ ನುಡಿಸಬಹುದು ಚಕ್ರವಾಕ ರಾಗದಲ್ಲಿ. ನಾನು ಇದನ್ನು ಚೆನ್ನಾಗಿ ಹೊಡೆದ್ರೆ ಇದನ್ನು ನೋಟ್ಸ್ ಮಾಡ್ತೀನಿ. ಇವಾಗ ನಾನು ನಡೆ ಪ್ರಸ್ತಾರ ತೋರಿಸ್ತೀನಿ ನಿಮಗೆ. ಪಂಚಮದಿಂದ ಪ್ರಾರಂಭ. ಸರಿಗಮ ಪದ ನಿ ಸ ಸಾ ನಿ ದ ಪ ಮ ಗ ರಿ ಸ. ಪಂಚಮದಿಂದ ಪ್ರಾರಂಭ ಆಗುತ್ತೆ. ಲಾಲಿ ಸುವ್ವಾಲಿ ಹಾಡೆಲ್ಲ ಲಾಲಿ, ನನ್ನ ನನ್ನ ಇಲ್ಲಿ ಸ್ಟಾರ್ಟ್ ಆಯ್ತಾ, ನನ್ನ ಚೆಲುವಿಗೆ ಸೊಗಸಾದ ಲಾಲಿ, ಮನಕ್ಕೆ ಮುಗಿಲೇನ ರಾಜಕುಮಾರಿ, ಕನಸಾಗೆ ಬರುವೇನಾ ಕೇಳೆ ಚಿಂಗಾರಿ. ಲಾಲಿ ಸುವ್ವಾಲಿ ಹಾಡೆಲ್ಲ ಲಾಲಿ, ನನ್ನ ಚೆಲುವಿಗೆ ಸೊಗಸಾದ ಲಾಲಿ. ಇದು ಪಲ್ಲವಿ. ಇಲ್ಲಿಂದ ಎರಡು ಸ್ಟ್ಯಾಂಜ ಇದೆ. ತಾರ ಸರ್ಜಿನ ಪ್ರಾರಂಭ. ಒಂದು ಮಾತಾಡೋ ಹೂವ ಕಂಡೆ ನಾನು, ಬಾಡದಂತ ಪ್ರೀತಿಯ ಹೂವು ನೀನು, ನಿನ್ನ ಮನಸಾಗೆ ಎಲ್ಲ ಬರಿಜೇನು, ಇನ್ನು ಇದಕ್ಕಿನ್ನ ದೊಡ್ಡದಲ್ಲ ಏನು, ನನ್ನ ಬಾಳ ಸಂತೋಷವೆಲ್ಲ ನೀನೇ, ನನ್ನ ಹಾಡು ಸಂಗೀತವೆಲ್ಲ ನೀನೇ. ಇಲ್ಲೊಂದು ಗಮಕ. ಆ ಏ ನನ್ನ ನೋಡಿ ಮಧ್ಯಮ ಇದು. ನನ್ನುಸಿರ ಪ್ರಾಣ ಬದುಕು ಎಲ್ಲ ನೀನಮ್ಮ, ನನ್ನಾಸೆ ಕನಸ ಉಳಿಸೋ ಜೀವ ನೀನಮ್ಮ, ನಿದಿರೆಯ ದೇವಿ ಹಾಡ್ಯಾಳೆ ಲಾಲಿ, ಹಾಯಾಗಿ ಮಲಗೆ ಜೋಗುಳ ಕೇಳಿ. ಇದು ಒಂದು ಸ್ಟ್ಯಾಂಜ. ಎರಡನೇ ಸ್ಟ್ಯಾಂಜ ಸೇಮ್ ಇಲ್ಲಿಂದ ತಾರ ಸರ್ಜಿಂದ. ಯಾವ ಜನುಮದ ಬಂದ ನಮ್ಮ ನೋಡಿ, ನಾನು ನಿನ್ನ ನೀ ನನ್ನ ಜೀವನಾಡಿ, ಮೇಲೆ ಮೇಲೆ ಮುಕ್ಕೋಟಿ ದೈವ ಒಮ್ಮೆ ನೋಡಿ, ತುಂಬು ಹಾರೈಸುವರು ಶುಭ ಹಾಡಿ, ಕಣ್ಣ ಮುಂದೆ ಸೌಭಾಗ್ಯ ಅಂದ್ರೆ ನೀನೇ, ಪ್ರೀತಿ ಇದು ಕಣ್ಣ ಮುಂದೆ. ಇಲ್ಲಿಂದ ತಾರ ಸರ್ಜ. ಪ್ರೀತಿ ತಾರೆ ದೇವತೆ ನಂಗೆ ನೀನೇ. ಇಲ್ಲೊಂದು ಗಮಕ. ಕೊನೆವರ ಮಾಯಿಂದ ಕೊನೆವರೆಗೂ ಉಳಿಯೋ ಆಸ್ತಿ ಪ್ರೀತಿ ಒಂದೇನೆ, ಅದನ್ನೆಂದು ಕಾಯಬೇಕು ನಿತ್ಯ ಹಿಂಗೇನೆ. ಮತ್ತೆ ಆರಂಭ. ಫಸ್ಟು ಒಂದು ಕೋರಸ್ ಬರ್ತದೆ ಆಲಾಪ್ ಥರ. ಹೇ ಇಲ್ಲಿ ಓ ಅಂತ ಬರ್ತದೆ. ಓ ಓ ಓ ರೇ ರೇ ರಾ ರೇ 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 ರಾ ರೇ ರೇ ರಾ ರೇ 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 ನಾರ. ಇಲ್ಲಿ ಕೋರಸ್ ನಿಂತ ಮೇಲೆ ಲಾಲಿ ಸುವಾಲಿ ಪಂಚಮದಿಂದ ಪ್ರಾರಂಭವಾಗಿ ಹಾಡು ಪ್ರಾರಂಭವಾಗುತ್ತೆ. ತುಂಬ ಚೆನ್ನಾಗಿದೆ, ಅಭ್ಯಾಸ ಮಾಡಿ. ನೋಟ್ಸೇ ಬೇಕಾಗಿಲ್ಲ ಇದಕ್ಕೆ, ನೊಟೇಷನ್ನು ತುಂಬ ಚೆನ್ನಾಗಿದೆ, ಅಭ್ಯಾಸ ಮಾಡಿ. ಭಾವ ಸಂಚಾರ ಕ್ರಿಯೆಯನ್ನು ಗಮನಿಸಿ ಫಿಂಗರನ್ನು ಟಚ್ ಮಾಡ್ತಾ ಹೋಗಿ. ಇದನ್ನೇ ಸಂಗೀತದಲ್ಲಿ ಮನೋಧರ್ಮ ಅನ್ನೋದು. ಪ್ರತಿಯೊಬ್ಬರು ಕೆಲವು ನುಡಿಸ್ತಾರೆ, ಹೊಸದಾಗಿ ಕಲಿತಿರೋರಿಗೆ ನಾನು ಹೇಳ್ತಿರೋದು, ಎಲ್ಲಿಂದ ಗಮಕ ಅದು ಎಲ್ಲಿಂದ ಟೇಕಪ್ ತಕ್ಕಂಥದ್ದು ಅನ್ನೋದು ಇಂಪಾರ್ಟೆಂಟು. ಅಲ್ಲಿಂದ ತಕ್ಕೊಂಡು ಎಷ್ಟು ಪ್ರಮಾಣ ಮುಟ್ಟಬೇಕು ಅಷ್ಟು ನೋಡಿಕೊಂಡು ಟಚ್ ಮಾಡಿಕೊಂಡು ಅಭ್ಯಾಸ ಮಾಡಿ. ಮುಂದಿನ ಹೊಸ ಸಂಚಿಕೆಯಲ್ಲಿ ತಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೆ ತಮ್ಮ ಯೂಟ್ಯೂಬ್ ವೀಕ್ಷಣೆಗೆ ಧನ್ಯವಾದಗಳು. ನಮಸ್ಕಾರ.